ನಮಸ್ಕಾರ ರೀ ಶರಣ್ರಿ, ನಾನು ನಿಮ್ಮ Baajumani Akkoru ಬಂದೀನಿ ರೀ. ಪೇಸಲ್ ಪೇಸಲ ಸುದ್ದಿ ತಂದೀನಿ ರೀ. ಮೊನ್ನ ನಮ್ಮ ಸರಸ್ವತಿದು ನೆಗೆಣಿದು ಮಗಳದು ಬಾಣತನ ಆಗಿತ್ರಿ. ಇದು ಹೊಸ ವರ್ಷದ ದಿನನೇ ಆಗ್ಯಾದ್ರಿ. ಐ ಚಲೋ ಆಯ್ತೋರೇ ನಿನ್ನ ಬಾಣ್ತನ ಚಲೋ ಅದ ಕೂಸ ಮತ್ತು ಬಾಣ್ತಿ ಕೂಸ ಎಲ್ಲ ಚಲೋ ಹರಣ. ಐ ಚಲೋ ಅದ ನೋಡ್ರಕ್ಕರು. ಮತ್ತೇನದ ಕೇಳೋಸ್ ನೋಡ್ರ ಭಾಳ ಚಲೋ ಬಂದದ ಹುಡುಗಂದು ಎಲ್ಲನೂ ಕೂಸ. ಮತ್ತೇನದ ಮನಿಗೆ ಅವ್ರ ಅಪ್ಪಗ ಕೀರ್ತಿ ತರ್ತನಂತ ಮನಿ ಏರ್ತದತ್ತ ನೋಡ್ರಿ ಇನ್ನು ಮುಂದೆ. ಮತ್ತು ಕೂಸಿನ ಕಾಲ್ಗುಣ ಚಲೋ ಅದತ್ತ ಸ್ವಾಮಿನೂ ಹೇಳ್ಯಾರ್ರಿ ಅಂತಂದಳು. ಐ ಮತ್ತು ಟೈಮು ನೋಡಿ ಡೇಟ್ ತೊಗೊಂಡೆ ಹೋಗಿರ್ಬೇಕಲ್ಲ ಡಾಕ್ಟ್ರ್ ಬಲ್ಲಿ. ಅದಕ್ಕೆ ನಾ ಅಂದಣ, ಹಾಂ ಅದನ್ನ ಅದಲ್ಲಕ್ಕರು ಈಗ ಮತ್ತು ಡಾಕ್ಟ್ರ್ is date ಕೊಡ್ತಾರ, ಅದ್ರೊಳಗೆ ಯಾವತ್ತಂತ ಹೋಗ್ತಾರ, ಟೈಮನ್ನು ಇವರೇ ಫಿಕ್ಸ್ ಮಾಡ್ಕೊಂಡು ಕೂಸು ಹುಟ್ಟಕ್ಕೆ ಪೈಲನೆ ಟೈಮ ಡೇಟ ನೋಡ್ಕೊಂಡು ಹೋಗ್ತಾರ್ರಿ, ಯಾವ ಟೈಮಿಗೆ ಡೆಲಿವರಿ ಮಾಡ್ಕೊಬೇಕಂತ. ಸಿಜರಿನೇ ನಡ್ದದಲ್ಲ ಅಕ್ಕೋರು ಈಗ ಎಲ್ಲ ಬ್ಯಾನಿ ಹೇಳು ತಾವು ಈಗಿನವ್ರಿಗೆ. ಹಾಂ ಹಂಗಂದು ಇವ್ರು ಭೀ ಟೈಮ್ ನೋಡ್ಕೊಂಡೇ ಹೋಗ್ಯಾರ್ರಿ. ಅದು ಡೆಲಿವರಿಗೆ ಹೋಗೋಕ್ಕಿಂತ ಮೊದಲು ಒಂದು ಟೈಮ್ ನೋಡೋದು, ಮತ್ತು ಕೂಸು ಹುಟ್ಟಿದ ಮೇಲೆ ಒಂದೊಂದು ಟೈಮ್ ನೋಡೋದು, ಎಲ್ಲ ಚಲೋ ಅದ ಅಂದಮೇಲೆ ಮಾಡ್ಕೊಂಡಿರ್ತಾರೆ ಡೆಲಿವರಿ. ಅಂದ್ರೂ ಸುಮ್ಮ ಮತ್ತು ಮಾರಿ ನೋಡೋದು ಬಂದದಿಲ್ಲ ಕೂಸಿಂದು. ಅದಕ್ಕೆ ನೋಡ್ಕೊಂಬಂದಾರ ಎಲ್ಲ ಚಲೋನೇ ಬಂದಾದ್ರಿ. ಮತ್ತು ಖುಷಿ ಅಂದ್ರೆ ಖುಷಿ. ಹಾಸ್ಪಿಟಲ್ ಎಲ್ಲ ಬಲೂನ್ ಕಟ್ಟಿ ಸೆಲೆಬ್ರಿಟಿನೇ ಮಾಡ್ಲಿತ್ತಿರು ತನಣ. ಈಗ ಏನಂದ್ರಿ ನಮ್ಮ ಮೀನಾಕ್ಷಿ, ಈಗೇನು ಹತ್ತದಿಲ್ಲ ಬಿಡು ಅಕ್ಕರು ಟೈಮ್ ಪಿ ನೋಡೋದು. ಈಗೇನು 2025ರಿಂದ 2039ರ ತನಕ ಕೂಸೇನು ಹುಟ್ಟತಾವ ಅವು Generation Beta ಆತ್ರಿ. ಪೂರಾ ಹೈ ಹೈ ಇರ್ತಾವತ್ತ ಅವು ಪರಗೊಳ್ರಿ, ಎಲ್ಲದ್ರ ಮುಂದಿರ್ತಾವತ್ತ. ಅವ್ರ ಮುಂದಿನ ಜೀವನ ಒಂದು ಬಟನ್ ಮೇಲೆ ಎಲ್ಲ ಬಟನ್ ಹೊಡೆದ್ರೆ ಅವ್ರ ಕೆಲಸನೇ ಆಗದತ್ರಿ. ಈಗೆಲ್ಲ ಬಂದಿಲ್ಲ ಮತ್ತು ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ರೋಬೋಟಿಕ್ಸ್ ಅಂತೆಲ್ಲ ಬಂದದಲ್ರಿ. ಹಂಗೆ ಈಗೇನು ಕೂಸುಗಳು ಹುಟ್ಟತಾವ ನೋಡ್ರಿ, ಅವು ದೊಡ್ಡ 10 12 15 ವರ್ಷನೂ ಆಗ ಆಗಾಟಿಗೆನೆ ಇಟ್ಟೆಲ್ಲ ಟೆಕ್ನಾಲಜಿ ಬರ್ತದತ್ತ. ಇವೇ ಪರಗಳು ಅನಗಾಡ್ ಹುಷಾರಿರ್ತತ್ರಿ, ತಲೆ ಫುಲ್ ಶಾರಪ್ ಇರ್ತದತ್ರಿ ಅಂತೇನದ ಮಾಲಿನಿ ಹೇಳುತ್ತಳ್ರಿ. ಅಯ್ಯ ಅದು ಖರೆ ಅದ ಬಿಡೇವ, ಈಗ ನಿಮ್ಮ ಮಕ್ಳಿಗೆ ನೋಡಿದ್ರೆ ನಮಗೆ ಅಜಾಬ್ ಅಜಾಬ್ ಆತಿತ್ತು. ನಮ್ಮ ಪರಗಳಿಗಿನ ಈ ವಯಸ್ಸಿಗೆ ಸುಂಬಳ ಸುಟ್ಕೊಳಕ್ಕೆ ಬರ್ತಿದ್ದಿಲ್ಲ, ಈಗಿನ ಪರಗಳು ಮೊಬೈಲ್ ಕೈ ಆಡಿಸ್ತಾವ. ಈಗ ಅದು ನಮ್ಮಮ್ಮಗ ಹ್ಞೂ ಓಟು ತಂತಾನೆ ಇಡೀ ಹಚ್ಕೋತದೆ, ನನಗೆ ಬರಲ್ಲ, ಬರೀ ಫೋನ್ ಎತ್ಲಕ್ಕ ಫೋನ್ ಮಾಡ್ಲಿಕ್ಕ ಅಟ್ಟೆ ಬರ್ತದ ಮೊಬೈಲ್ ತಿಕ್ಕದ್ರಾಗ. ಮತ್ತು ನಮ್ಮ ಅಮ್ಮಗ ಎಲ್ಲ ಯೂಟ್ಯೂಬ ಇಂಟರ್ನೆಟ ಗೇಮ ಎಲ್ಲ ತಾನೇ ಮಾಡ್ತತ. ಆಕೆ ಚಾಲೂನೇ ಮಾಡಿದಳ್ರಿ ಹೇಳಕ್ಕೆ ಕಾಯ್ತಿರ್ತಾಳೆ ನಮ್ಮ ಕಮಲ, ಯಾವಾಗ ಮೊಮ್ಮಗಂದು ಹೇಳಿ ಹುಷಾರ್ತನ ಅಂತ ಕೇಳ್ಸಂದ. ಆಯ್ದರ ಆದ್ಮೇಲೆ ಇರೋದೇ ಎಲ್ಲ ಕುರು ಮಕ್ಕಳು ಮೊಮ್ಮಕ್ಕಳ ಮೇಲೆ ಪ್ರೀತಿ ವಿಶ್ವಾಸ. ಹಂಗಂದು ಅನ್ನಣ ಮತ್ತು ಐ ಹೈಂದೇನೆ ಮತ್ತು ನೀ ಆ ಜನ್ರೇಷನು ಅಂತ ಅಣ್ಣ. ನಮ್ದೇನೋ ಜನರೇಷನ್ ಯಾಕೆ ಸತ್ತಾಕೋರು, ನಾವು 90ರಾಗ ಹುಟ್ಟಿದವ್ರು ಇದ್ದಿದ್ದೀವಿ. ಮತ್ತು ಇದು ಟೆಕ್ನಾಲಜಿ ಬರೋದು, ಟೆಕ್ನಾಲಜಿ ಬೆಳೆಯೋದು ಎಲ್ಲನೂ ನೋಡಿದೆವು ಅಕ್ಕೋರು. ನಾವು ಕೀಪ್ಯಾಡ್ ಮೊಬೈಲು ನೋಡಿದೆವು ಅಕ್ಕೋರು ನಮ್ಮ ಕಾಲಕ್ಕೆ. ಮತ್ತಿದು ಸ್ಮಾರ್ಟ್ ಫೋನ್ ಭೀ ನಾವು ನೋಡಿದೆವು ನಮ್ಮ ಕಾಲಕ್ಕೆ. ಆವಾಗ 10 ರೂಪಾಯಿ ರೀಚಾರ್ಜ್ ಕಾರ್ಡ್ ತಿಕ್ಕಿ 100 SMS ತೊಗೊಂಡು ಫೋನ್ ಮಾಡೋ ರೀಚಾರ್ಜು ನೋಡಿದೀವಿ. ಈಗ ಕೂತ್ ಕೂತಲ್ಲೇ 500 600 ಸಾಲ್ದಾಟ್ ರೀಚಾರ್ಜ್ ಮಾಡೋದನ್ನು ನೋಡಿದೀವಿ. ನಮ್ಮ ಜನಮಾನ ನಮ್ಮ ಜನರೇಷನ್ ಏನದ ಅಕ್ಕೋರು ಎಲ್ಲ ಕಾಲಕ್ಕೆ ಟೆಕತ್ತದ ಅಂತ ಕೇಶಂದ ಏನದ ನನಗೆ ಅನಿಸ್ತದ ನೋಡ್ರಿ. ಖರೆ ಈಗಿನ Generation Beta ನೋಡ್ರಿ, ನೀವು ಬೇಕಿತ್ತಂದ್ರೆ ನೀವು ಜನ ತೆಗದಿ ಭಾಳ ಹುಷಾರ್ ತಲೆ ಮಕ್ಕಳತ್ರಿ ಇವು. ಪೂರ ಟೆಕ್ನಾಲಜಿನೇ ಆತ್ರಿ, ಮೆದುಳು ಅಲ್ಲದು ಮಷೀನೇ ಆತ್ರಿ. ಅಟ್ ನಮ್ನ ಹುಷಾರ್ ಇರ್ತಾವತ್ ನೋಡ್ರಿ. ಈಗ ಮತ್ತು ಹುಟ್ಟ ಮಕ್ಕಳು ಅಂತ್ರಣ ಗುಣ ಆಯ್ತು ಬಿಡವ ಸರಸ್ವತಿ, ನಿಮ್ಮ ಮನ್ಯಾಗ ಒಬ್ಬ Generation Beta ಕೂಸ್ ಬಂದದ. ಮತ್ತು ನೀವೆಲ್ಲ ಟೆಕ್ನಿಕಲಿ ಪೂರಾ ಹುಷಾರತ್ರಿ, ಫೇಮಸ್ ಆತ್ರಿ ಬಿಡ್ರಿ ವರ್ಲ್ಡ್ನಾಗನ ಅಕ್ಕರು. ತಿಂಗಳ ದಿನಕ್ಕೆ ಸಾವಿರಾರು ಲಕ್ಷಾಂತರ ಮಕ್ಕಳು ಹುಟ್ಟತಾವತ್ರಿ. ಎಲ್ಲ ಮಕ್ಕಳು ಹಾಗೆ ಅಂದ್ಮೇಲೆ ಇದನ್ನು ಹಾಗೆ ಅಕ್ಕೋರು. ಮತ್ತೇನದ, ಚಂದ ಗುಣ ಕಲ್ತು ನಾಲ್ಕು ಮಂದ್ಯಾಗ ಹೌದು ಅನ್ನಿಸ್ಕೊಳ್ಳೋದು ಬೇಕಾಕೋರು. ಎಲ್ಲ ಕಲ್ತು ಅವ್ವ ಅಪ್ಪ ಕಿಮ್ಮತ್ತು ಕೊಡ್ಲಾರ್ದಂಗೆ ಇದ್ರೆ ಎದಕ್ಕೆ ಬಾತ್ರಿ ಅಂತ ಸರಸ್ವತಿ ಅಂದಳ್ರಿ. ಇದು ಮಾತೇನದ ಖರೆ ಅದ ನೋಡವ್ವ. ತಗ್ಗಿ ಬಗ್ಗಿ ನನ್ನವರು ತನ್ನವರು ಅದು ಚಂದ ಗುಣ ಕಲಿಯೋದೇ ಹೆಚ್ಚಿಂದದ ನೋಡಿ ಈಗಿನ ಮಕ್ಕಳಿಗೆ. ಅದು ಕಲ್ಸೋದು ಭಾಳ ದೊಡ್ಡ ವಿಚಾರ ಆಗೈತೆ ನೋಡಿ ಈಗಿನ ಕಾಲಕ್ಕೆ ಅಂದು ಅಂದಳ್ರಿ. ಐ ಚಳಿನೇ ಆಲತ್ತವ, ಸೂಟ್ರನ ಹಾಕೊಂಬರ್ತಿ ಅಂತ ಕಮಲ ಹೋದಳು. ಐ ಚಂಜಿ ಬಡ್ದು ಕಪ್ ಚಾನ ಕುಡಿತೀನಂತ ನಾ ಮುಂದೆ ನೋಡಿ ಬಂದಾಕೋರು. ಕಿದಾ ನೋಡಿ ಇವತ್ತಿನ ಸುದ್ದಿ ನಾ ಹೇಳ್ಬೇಕಂದಿದ್ದು. ಬರ್ತೀನಿ ರೀ, ಡ್ಯಾಪಂ ಪೇಸ್ ನೋಡ್ಕೊತಾರ್ರಿ.
ಬೆಸ್ಟ್ ಎಂಟರ್ಟೈನ್ಮೆಂಟ್ಗಾಗಿ ಲೈಕ್, ಫಾಲೋ ಮತ್ತು ಸಬ್ಸ್ಕ್ರೈಬ್ ಮಾಡಿ RedFM Kannada.